ಎಲ್ರಿಗೂ ನಮಸ್ಕಾರ. Varidhi YouTube ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು Shashank hindu. ಕಳೆದ ಅನೇಕ ದಿನಗಳಲ್ಲಿ, ಅಂದ್ರೆ ಭಾರತ ಪಹಲ್ಗಾಮ್ ಅಟ್ಯಾಕಿಗೆ ತನ್ನ ಪ್ರತೀಕಾರವನ್ನ ತೆಗೆದುಕೊಂಡಂತಹ ದಿನದಿಂದ, ಅಂದ್ರೆ ಆಪರೇಷನ್ ಸಿಂಧೂರವನ್ನ ನಡೆಸಿದ ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಯಾವ್ಯಾವ ರೀತಿಯಾದಂತಹ ಪ್ರಮುಖ ಘಟನೆಗಳಾಯ್ತು ಅನ್ನುವಂತಹದ್ದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಆಪರೇಷನ್ ಸಿಂಧೂರ ಆದ ನಂತರದಲ್ಲಿ, ಅಂದ್ರೆ ಆಪರೇಷನ್ ಸಿಂಧೂರ ಒಂದು ದಿನ ನಡೀತು, ಅದಾದ ಮೇಲೂ ಕೂಡ ಅನೇಕ ಉಗ್ರರ ಮನೆಗಳ ಮೇಲೆ ದಾಳಿಯಾಯಿತು, ತದನಂತರ ಸೈನಿಕರ ಕ್ಯಾಂಪ್ಗಳ ಮೇಲೆ ದಾಳಿಯಾಯಿತು. ಇನ್ನೇನು ಭಾರತ ಮತ್ತು ಪಾಕಿಸ್ತಾನ ದೊಡ್ಡ ಮಟ್ಟದಲ್ಲಿ ಯುದ್ಧವನ್ನೇ ಮಾಡಿಬಿಡುತ್ತೆ ಅನ್ನುವಂತಹ ಸನ್ನಿವೇಶವೂ ಕೂಡ ನಿರ್ಮಾಣ ಆಗಿತ್ತು. ಅದಕ್ಕಾಗಿಯೇ ಮಾಕ್ ಡ್ರಿಲ್ ಅನ್ನ ಕೂಡ ನಡೆಸಲಾಯಿತು. ತದನಂತರ ಯಾವಾಗ ಯುದ್ಧ ಅತಿರೇಕವನ್ನ ದಾಟುತ್ತೆ ಅನ್ನುವಂತಹ ಯೋಚನೆ ಅಮೆರಿಕಕ್ಕೆ ಬಂತೋ ಆ ಸಮಯದಲ್ಲಿ ಅಮೆರಿಕ ಮಧ್ಯಸ್ಥಿಕೆಯನ್ನ ವಹಿಸಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕದನ ವಿರಾಮವನ್ನ ತಂದುಬಿಡ್ತು. ತದನಂತರ ಅನೇಕ ಭಾರತೀಯರಲ್ಲಿ ಮೋದಿಯವರ ಮೇಲಿರುವಂತಹ ಒಂದು ನಂಬಿಕೆ ಏನಿತ್ತೆ ಅದು ನಶಿಸಿ ಹೋಗ್ತಾ ಇದೆಯೇನೋ ಅನ್ನುವಂತಹ ಸನ್ನಿವೇಶ ಎಲ್ಲರ ವಾಟ್ಸ್ಆಪ್ ಸ್ಟೇಟಸ್ಗಳಲ್ಲಿ ಆ ರೀತಿಯಾದಂತಹ ಒಂದು ದೃಶ್ಯಗಳನ್ನ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಯಾವಾಗ ಮೋದಿಯವರು ಕದನ ವಿರಾಮವನ್ನ ಘೋಷಿಸ್ಬಿಟ್ರು, ಆ ತದನಂತರ ಇಂದಿರಾ ಗಾಂಧಿ ಅವರಿಗಿದ್ದಂತಹ ಧೈರ್ಯವನ್ನ ಮೋದಿಯವರು ತೋರಿಸ್ಲಿಲ್ಲ. ಈಗಲೂ ಕೂಡ ಭಾರತ ಅಮೆರಿಕದ ಮೇಲೆ ಡಿಪೆಂಡ್ ಆಗಿದೆ. ಮೋದಿಯವರ 56 ಇಂಚಿನ ಎದೆ ಏನಿದೆ ಅದರ ಸಾಮರ್ಥ್ಯ ಇಷ್ಟೇನಾ ಅನ್ನುವಂತಹ ಅನೇಕ ವಾಟ್ಸ್ಆಪ್ ಸ್ಟೇಟಸ್ಗಳು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸ್ಟೋರಿಗಳು ನಮಗೆ ನೋಡ್ಲಿಕ್ಕೆ ಸಿಕ್ತು. ತದನಂತರ ಏನಾಯಿತು ಅಂತ ಹೇಳಿದ್ರೆ, ಪಾಕಿಸ್ತಾನದ ಜೊತೆ ಭಾರತ 12ನೇ ತಾರೀಕಿನಂದು ಒಂದು ಪ್ರಮುಖವಾದಂತಹ ಸಭೆಯನ್ನ, ಅಂದ್ರೆ ಸಂಧಾನವನ್ನ ಏರ್ಪಡಿಸಿತ್ತು. ಅದರಲ್ಲಿ ಅದಕ್ಕೂ ಮುಂಚೆ, ಆ ಸಂಧಾನಕ್ಕೂ ಮುಂಚೆ ಮೋದಿಯವರ ಹೇಳಿಕೆ ಏನಿತ್ತು ಅಂತ ಹೇಳಿದ್ರೆ, ಭಾರತ ಪಾಕಿಸ್ತಾನದ ಜೊತೆ ಏನಾದ್ರೂ ಮಾತಾಡೋದಿದ್ರೆ ಅದು ಕೇವಲ POKಯನ್ನ ವಾಪಸ್ ಪಡೆದುಕೊಳ್ಳುವ ಬಗ್ಗೆ ಅಷ್ಟೇ ಅನ್ನುವಂತಹ ದೊಡ್ಡ ಹೇಳಿಕೆಯೊಂದನ್ನು ಕೊಟ್ಬಿಟ್ಟಿದ್ರು. ತದನಂತರ ಪಾಕಿಸ್ತಾನ ತನ್ನ ಉದ್ದಟತನವನ್ನ ತೋರಿಸ್ತು ಏನು ಅಂತ ಹೇಳಿದ್ರೆ, ಕದನ ವಿರಾಮವನ್ನ ಘೋಷಿಸಿ ಕೇವಲ 3 ಗಂಟೆಗಳಲ್ಲಿ ಸುಮಾರು 4 ಡ್ರೋನ್ಗಳನ್ನ ಭಾರತದತ್ತ ಹಾರಿಸಿ ಅದನ್ನ ಸ್ಫೋಟಗೊಳಿಸುವಂತಹ ಕೆಲಸವನ್ನ ಮಾಡ್ತು. ಜೊತೆಗೆ ಗುಂಡಿನ ಚಕಮಕಿಯನ್ನು ಕೂಡ ಮಾಡ್ತು. ಆ ಸಮಯದಲ್ಲಿ 4 ಭಾರತೀಯ ಯೋಧರು ತಮ್ಮ ಪ್ರಾಣವನ್ನ ಬಿಟ್ಟುಬಿಟ್ರು. ತದನಂತರ ಈ ಸಂಧಾನ ಕಾರ್ಯ ಇನ್ನೇನು ನಡೆಯಲ್ಲ, ಮತ್ತೆ ಭಾರತ ಯುದ್ಧವನ್ನೇ ಮಾಡಿಬಿಡುತ್ತೆ ಅನ್ನುವಂತಹ ಯೋಚನೆಯಲ್ಲಿದ್ದಂತಹ ಭಾರತೀಯರಿಗೆ ಮತ್ತೊಂದು ನಿರಾಶೆ ಕಾಡ್ತು. ಏನಂತ ಹೇಳಿದ್ರೆ, ಮತ್ತೊಂದು ಯುದ್ಧ ಆರಂಭ ಆಗ್ಲೇ ಇಲ್ಲ. ಯಾಕಂತ ಹೇಳಿದ್ರೆ ಆ ಡ್ರೋನ್ ದಾಳಿ ಏನು ಮಾಡಿದ್ರು ಅದ್ಯಾವುದು ಕೂಡ ಯಶಸ್ವಿ ಆಗಿರ್ಲಿಲ್ಲ. 12ನೇ ತಾರೀಕಿನ ಸಂಧಾನ ಏನಿತ್ತು ಆ ಸಮಯದಲ್ಲಿ ಸ್ವತಃ ಪಾಕ್ ಬಂದು ಭಾರತದ ಬಳಿ ಮನವಿಯನ್ನ ಮಾಡ್ತು. ಏನಂತ ಹೇಳಿದ್ರೆ, ಈ ಸಿಂಧೂ ನದಿಯ ಅಗ್ರಿಮೆಂಟ್ ಏನಿದೆ, ಸಿಂಧೂ ನದಿಯ ಒಪ್ಪಂದ ಏನಿದೆ, ಅದನ್ನ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಕ್ ಹೋಗಬೇಡಿ, ಸಿಂಧೂ ನದಿಗೆ ಈ ಅಣೆಕಟ್ಟನ್ನ ನಿರ್ಮಿಸುವಂತಹ ಯಾವುದೇ ಕ್ರಮವನ್ನ ಕೈಗೊಳ್ಳಬೇಡಿ ಅನ್ನುವಂತಹ ಮನವಿಯನ್ನು ಕೂಡ ಮಾಡಿತ್ತು. ಇನ್ನೇನು ಯುದ್ಧದ ಸನ್ನಿವೇಶ ಇತ್ತು ಅನ್ನೋ ಕಾರಣಕ್ಕೋಸ್ಕರ IPL ಅನ್ನು ಕೂಡ BCCI suspend ಅನ್ನ ಮಾಡಿತ್ತು. ಅಂದ್ರೆ ಈ ಸೀಸನ್ನ IPL ಇಲ್ಲಿವರೆಗೆ ಏನಾಗಿದೆ ಅದಷ್ಟೇ, ಮುಂದೆ ನಡೆಯೋದಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿತ್ತು. ತದನಂತರ 17ನೇ ತಾರೀಕಿನಿಂದ IPL ಮರು ಆರಂಭ ಆಗುತ್ತೆ ಅನ್ನುವಂತಹ ಹೇಳಿಕೆಯನ್ನು ಕೂಡ ಕೊಟ್ಟಿದೆ. ಇನ್ನೇನು ನಾಳೆಯಿಂದ ನಮಗೆ IPL ನೋಡ್ಲಿಕ್ಕೆ ಸಿಗುತ್ತೆ. ಇನ್ನು ನಿನ್ನೆಯಷ್ಟೇ ಯಾರು ಪಂಜಾಬಿನ ಒಬ್ಬ ಸೈನಿಕ ಇದ್ದ, PK Shah ಅನ್ನುವಂತಹ ಒಬ್ಬ ಸೈನಿಕ ಇದ್ದ, ಅವನು ಗಡಿಯನ್ನ ದಾಟಿ ಪಾಕಿಸ್ತಾನದ ಗಡಿಯನ್ನ ಪ್ರವೇಶಿಸಿದ್ದ ಅನ್ನೋ ಕಾರಣಕ್ಕೋಸ್ಕರ ಪಾಕಿಸ್ತಾನದ ಸೈನಿಕರು ಪಾಕಿಸ್ತಾನವನ್ನೇನು ವಶಪಡಿಸ್ಕೊಂಡಿಟ್ಕೊಂಡಿತ್ತು. ಈ ಸಂಧಾನದ ನಂತರ ಆ ಯೋಧನನ್ನ ವಾಪಸ್ ಭಾರತಕ್ಕೆ ಬಿಡುಗಡೆ ಮಾಡಿ ಕಳಿಸಲಾಗಿದೆ. ಇದೊಂದು ಪ್ರಮುಖವಾದಂತಹ ವಿಚಾರ. ಮತ್ತೊಂದು ಪ್ರಮುಖವಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಬಲೂಚಿಸ್ತಾನ ಏನಿದೆ ಅಂದ್ರೆ ಪಾಕಿಸ್ತಾನದ ಒಂದು ರಾಜ್ಯ ಅಂತ ಹೇಳಿ ಕನ್ಸಿಡರ್ ಆಗ್ತಿದ್ದಂತಹ ಜಾಗ ಏನಿದೆ ಅದು ಅನೇಕ ದಿನಗಳಿಂದ ಸ್ವಾತಂತ್ರ್ಯ ನಂತರದಲ್ಲಿ ವಿಭಜನೆ ಆದಂತಹ ಸಮಯದಲ್ಲೂ ಕೂಡ ನಾವು ಭಾರತದ ಜೊತೆಗೆ ಸೇರಬೇಕು ಅಂತ ಹೇಳಿ ಹಂಬಲವನ್ನು ಇಟ್ಕೊಂಡಿದ್ದಂತಹ ಪ್ರದೇಶ ಯಾವುದು ಅಂತ ಹೇಳಿದ್ರೆ ಅದು ಬಲೂಚಿಸ್ತಾನ. ಈಗಲೂ ಕೂಡ ಅಲ್ಲಿ ಭಾರತೀಯ ಪರಂಪರೆಗೆ, ಹಿಂದೂ ಪರಂಪರೆಗೆ ಸೇರಿದಂತಹ ಅನೇಕ ದೇವಸ್ಥಾನಗಳು ಅಸ್ತಿತ್ವದಲ್ಲಿರುವಂತಹದ್ದು ನೋಡ್ಲಿಕ್ಕೆ ಸಿಗುತ್ತೆ. ಆ ರೀತಿಯಾದಂತಹ ಹಂಬಲವನ್ನು ಇಟ್ಕೊಂಡಿರ್ತಕ್ಕಂತಹ ದೇಶ ಒಂದ್ ವೇಳೆ ನಮ್ಮನ್ನು ಭಾರತಕ್ಕೆ ಸೇರಿಸಲಿಲ್ಲ ಅಂದ್ರೆ ನಾವು ಪಾಕಿಸ್ತಾನಕ್ಕಂತೂ ಸೇರೋದಿಲ್ಲ, ನಾವು ಪ್ರತ್ಯೇಕ ರಾಷ್ಟ್ರವಾಗಿರ್ತೀವಿ ಅನ್ನುವಂತಹ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ರು. ನಿನ್ನೆ ಆ ಹೋರಾಟಕ್ಕೆ ಯಶಸ್ಸು ಸಿಕ್ಕಿದೆ. ನಾವು ಇನ್ನು ಮೇಲೆ ಪಾಕಿಸ್ತಾನವಾಗಿರೋದಿಲ್ಲ, ಬಲೂಚಿಸ್ತಾನವಾಗಿ ನಾವು ಪ್ರತ್ಯೇಕ ರಾಷ್ಟ್ರವಾಗ್ತೀವಿ ಅನ್ನುವಂತಹ ಒಂದು ಹಂಬಲದೊಂದಿಗೆ ಅನೇಕ ಪ್ರತಿಭಟನಾಕಾರರು ತಯಾರಾಗಿದ್ದಾರೆ. ಅದಕ್ಕೆ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಂತಿದೆ. ಪಾಕಿಸ್ತಾನಕ್ಕೆ ಎರಡೆರಡು ಕಡೆಯಿಂದ ಟ್ರಬಲ್ ಏನಂತ ಹೇಳಿದ್ರೆ, ಒಂದು ಭಾರತದ ಜೊತೆಗೆ ಯುದ್ಧದ ವಾತಾವರಣ, ಮತ್ತೊಂದು ಒಳಗಿನಲ್ಲೇ ಇರುವಂತಹ ಭಿನ್ನಾಭಿಪ್ರಾಯಗಳು. ಅಂದ್ರೆ ಬಲೂಚಿಸ್ತಾನದ ಪ್ರತಿಭಟನಾಕಾರರಿರಬಹುದು, ಅಲ್ಲಿನ ಜನರಿರಬಹುದು, ನಾವು ಪ್ರತ್ಯೇಕ ರಾಷ್ಟ್ರವಾಗಿ ಬದಲಾಗ್ತೀವಿ ಅನ್ನುವಂತಹ ಈ ಹಂಬಲದೊಂದಿಗೆ ಹೋರಾಟ ಮಾಡ್ತಿರೋರು ಕೂಡ ನಿಭಾಯಿಸೋದಕ್ಕೆ ಪಾಕಿಸ್ತಾನಕ್ಕೆ ಕಷ್ಟ ಆಗ್ತಾ ಇದೆ. ಇನ್ನು ಪಾಕಿಸ್ತಾನ ಇನ್ನೊಂದು ಉದ್ದಟತನವನ್ನ ಏನ್ ತೋರಿಸಿದೆ ಅಂತ ಹೇಳಿದ್ರೆ, ಉಗ್ರರಿಗೆ ನಾವು ಸಪೋರ್ಟ್ ಮಾಡೋದಿಲ್ಲ, ಉಗ್ರರು ನಮ್ಮ ಬಳಿ ಇಲ್ಲ, ನಮ್ಮ ದೇಶದಲ್ಲಿ ಅವ್ರಿಗೆ ವಾಸ್ತವ್ಯ ಇಲ್ಲ ಅಂತ ಹೇಳಿಕೆ ಕೊಡ್ತಿದ್ದಂತಹ ಪಾಕಿಸ್ತಾನ್ ಈಗಂತೂ ಬಹಿರಂಗವಾಗಿ ಉಗ್ರರು ನಮ್ಮವರೇ ಅಂತ ಹೇಳಿ ಹೇಳುವಂತಹ ಸ್ಥಿತಿಗೆ ಬಂದು ತಲುಪಿದೆ. ಈ ಹಿಂದೆ ದಾಳಿಯಾದಂತಹ ಸಮಯದಲ್ಲೂ ಕೂಡ 100 ಜನ ಉಗ್ರರನ್ನ ಸೆದೆ ಬಡ್ದಿದೀವಿ, ಅಂದ್ರೆ ಸಾಯಿಸಿದೀವಿ ಅಂತ ಹೇಳಿ ಭಾರತ ಹೇಳಿಕೆಯನ್ನ ಕೊಡ್ತು. ಆ ಸಮಯದಲ್ಲೂ ಕೂಡ ಪಾಕಿಸ್ತಾನ ಒಪ್ಕೊಂಡಿತ್ತು. ಆದ್ರೆ ಸಾವಿನ ಪ್ರಮಾಣ ಕೇವಲ 8 ಅಂತ ಹೇಳಿ ಮೊದಲು ಹೇಳಿತ್ತು. ತದನಂತರ ಈ ಮಸೂದ್ ಅಜರ್ ಯಾರಿದ್ದಾರೆ ಅವರ ಕುಟುಂಬದ 14 ಜನ ತೀರೋಗಿದ್ದಾರೆ ಅನ್ನುವಂತಹ ವಿಷಯವನ್ನು ಕೂಡ ಅದೇ ರಾಷ್ಟ್ರ ಅಂದ್ರೆ ಪಾಕಿಸ್ತಾನವೇ ಸ್ವತಃ ಟ್ವೀಟ್ನ ಮುಖಾಂತರ ಸ್ಪಷ್ಟಪಡಿಸಿತ್ತು. ಮೊನ್ನೆ ಅದಕ್ಕೆ ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಪಾಕಿಸ್ತಾನದ ಪ್ರಧಾನಿ ಕೈಗೊಂಡಿರುವಂತಹ ತೀರ್ಮಾನ ಏನು ಅಂತ ಹೇಳಿದ್ರೆ, ಯಾರು ಮೃತಪಟ್ಟಿದಾರೋ ಒಬ್ಬೊಬ್ಬರಿಗೆ, ತಲಾ ಒಬ್ಬೊಬ್ಬರಿಗೆ ಮೃತಪಟ್ಟಿರುವಂತಹವರಿಗೆ 1-1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡೋದ್ರ ಜೊತೆಗೆ ಯಾರ ಮನೆಗಳನ್ನ ಭಾರತೀಯ ಸೈನಿಕರು ನಾಶ ಮಾಡಿದಾರೋ ಅವರಿಗೆ ಮನೆಯನ್ನ ಒದಗಿಸಿ ಕೊಡ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉಗ್ರರಿಗೆ ಮನೆ ಕೊಡೋದ್ರ ಜೊತೆಗೆ ಸತ್ತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ 1-1 ಕೋಟಿ ರೂಪಾಯಿ ಕೊಡುವಂತಹ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಇನ್ನು ಹಾಗೆ ಯೋಚನೆ ಮಾಡೋದಾದ್ರೆ ಮಸೂದ್ ಅಜರ್ ಕುಟುಂಬಕ್ಕೆ 14 ಕೋಟಿ ರೂಪಾಯಿ ಸಿಗುತ್ತೆ. ಮಸೂದ್ ಅಜರ್ ಅನ್ನುವಂತಹ ಉಗ್ರಗಾಮಿ ಏನಿದ್ದ ಇವನನ್ನ ಬಿಟ್ಟು ಅವನ ಕುಟುಂಬದ 14 ಜನರನ್ನ ಭಾರತೀಯ ಸೇನೆ ಹೊಡೆದು ಹಾಕಿತ್ತು. ಅಂದ್ರೆ ಈ ಆಪರೇಷನ್ ಸಿಂಧೂರದಲ್ಲಿ 9 ಕ್ಯಾಂಪ್ಗಳಲ್ಲಿ ಅಟ್ಯಾಕ್ ಮಾಡಿ, ಅಂದ್ರೆ ಪಾಕಿಸ್ತಾನದ ಒಳಗಡೆ 4 ಕ್ಯಾಂಪ್ಗಳು, POK ಯಲ್ಲಿರುವಂತಹ 5 ಕ್ಯಾಂಪ್ಗಳಲ್ಲಿ ಅಟ್ಯಾಕ್ ಮಾಡಿ 100 ಜನ ಭಯೋತ್ಪಾದಕರನ್ನು ಏನು ಹೊಡೆದಾಕಿತ್ತು, ಅದರಲ್ಲಿ ಮಸೂದ್ ಅಜರ್ನ 14 ಜನ ಕುಟುಂಬಸ್ಥರನ್ನು ಕೂಡ ಹೊಡೆದಾಕಿತ್ತು. ಅದೇ ಕಾರಣಕ್ಕೆ ಮಸೂದ್ ಅಜರ್ನ ಕುಟುಂಬದ ಮೃತಪಟ್ಟಿರುವಂತಹರಿಗೆ ಸಿಗುವಂತಹ ಧನ ಸಹಾಯ ಏನಿದೆ ಅದು ಮಸೂದ್ ಅಜರ್ಗೆ 14 ಕೋಟಿ ರೂಪಾಯಿಯಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನು ಮೊನ್ನೆಯ ವಿಚಾರ ಏನು ಅಂತ ಹೇಳಿದ್ರೆ, ಯಾವಾಗ ಕದನ ವಿರಾಮ ಘೋಷಣೆ ಆಯಿತು, ತದನಂತರ ಡ್ರೋನ್ ಅಟ್ಯಾಕ್ ಯಾವಾಗ ಆಯ್ತು, ಆ ಡ್ರೋನಿನ ಅವಶೇಷಗಳು ಭಾರತದಲ್ಲಿ ಸಿಕ್ಕಂತಹ ಸಮಯದಲ್ಲಿ ಅದರಲ್ಲಿ ನಮಗೆ ತಿಳಿದು ಬಂದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಆ ಡ್ರೋನ್ಗಳು ನಿರ್ಮಾಣವಾಗಿರುವಂತಹದ್ದು ಟರ್ಕಿಯಲ್ಲಿ. ಈ ಹಿಂದೆ ಚೀನಾ ಮಾತ್ರ ನಾವು ವಿಶ್ವಶಾಂತಿಗೋಸ್ಕರ ಪಾಕಿಸ್ತಾನಕ್ಕೆ ಬೆಂಬಲ ಕೊಡ್ತೀವಿ, ಭಾರತ ಮತ್ತೆ ಪಾಕಿಸ್ತಾನ ಯುದ್ಧ ಆದ್ರೆ ಅನ್ನುವಂತಹ ಹೇಳಿಕೆ ಏನಿತ್ತು, ತದನಂತರ ಚೀನಾಕ್ಕೆ ಅನೇಕ ಟೀಕೆಗಳು ಕೂಡ ವ್ಯಕ್ತವಾಗಿದ್ದು, ತದನಂತರ ಭಾರತಕ್ಕೆ ಅಮೆರಿಕ ನಾವು ನಿಲ್ತೀವಿ ಅಂತ ಹೇಳ್ತು, ಬ್ರಿಟನ್ ನಾವು ನಿಲ್ತೀವಿ ಅಂತ ಹೇಳ್ತು, ತದನಂತರ ಈ ರಷ್ಯಾ ಇರಬಹುದು, ಇಸ್ರೇಲ್ ಇರಬಹುದು, ಈ ರೀತಿಯಾದಂತಹ ಅನೇಕ ದೇಶಗಳ ಸಪೋರ್ಟ್ ಭಾರತಕ್ಕೆ ಸಿಕ್ತು. ಆದ್ರೆ ಪಾಕಿಸ್ತಾನಕ್ಕೆ ಏಕೈಕ ದೇಶ ಸಪೋರ್ಟ್ ಆಗಿ ನಿಂತಿದ್ದು ಏನಂತ ಹೇಳಿದ್ರೆ, ಬಹಿರಂಗವಾಗಿ ಹೇಳಿಕೆ ಕೊಡೋದ್ರ ಮುಖಾಂತರ ನಿಂತಿದ್ದು ಅದು ಚೀನಾ ಮಾತ್ರ. ತದನಂತರ ಚೀನಾ ತನ್ನ ವೆಪನ್ಗಳನ್ನು ಕೂಡ ಪಾಕಿಸ್ತಾನಕ್ಕೆ ಕಳಿಸುವಂತಹ ಉದ್ದಟತನವನ್ನು ಕೂಡ ತೋರಿಸ್ತು. ತದನಂತರ ಪಾಕಿಸ್ತಾನವೂ ಕೂಡ ಭಾರತದ ಮೇಲೆ ಅದೇ ವೆಪನ್ಗಳ ಸಹಾಯದಿಂದ ಯುದ್ಧವನ್ನ ಮಾಡಿದ್ರು, ಅಂದ್ರೆ ದಾಳಿಯನ್ನ ನಡೆಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಮೊನ್ನೆ ನಡೆಸಿದಂತಹ ಡ್ರೋನ್ ದಾಳಿಯಲ್ಲಿ ಸಿಕ್ಕಂತಹ ಡ್ರೋನ್ಗಳೇನಿದಾವೆ ಅದು ಟರ್ಕಿಯದ್ದು ಅಂತ ಹೇಳಿ ಗೊತ್ತಾಯ್ತು. ತದನಂತರ ಟರ್ಕಿ ಯಾವುದೇ ರೀತಿಯಾದಂತಹ ಮಾಧ್ಯಮಗಳ ಮುಂದೆ ಅಥವಾ ನೇರ ಹೇಳಿಕೆಗಳನ್ನ ಕೊಡದೇ ಇದ್ರೂ ಕೂಡ ಹಿಂಬದಿಯಿಂದ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇರುವಂತಹ ವಿಚಾರ ಇಡೀ ಪ್ರಪಂಚಕ್ಕೆ ಗೊತ್ತಾಗೋಯ್ತು. ತದನಂತರ ಭಾರತ ಟರ್ಕಿಯ ಜೊತೆಗಿದ್ದಂತಹ 1 ಲಕ್ಷ ಕೋಟಿಯ ವ್ಯವಹಾರ ಏನಿತ್ತು ಅದನ್ನ ಬಂದ್ ಮಾಡಿಸಲಾಗಿದೆ. ತದನಂತರ ಈ ಹಿಂದೆ ಯಾವ್ಯಾವ ಒಪ್ಪಂದಗಳನ್ನ ಮಾಡ್ಕೊಂಡಿದ್ರು ಅದಷ್ಟನ್ನು ಕೂಡ ಮೊಟಕುಗೊಳಿಸಲಾಗಿದೆ. ತದನಂತರ ಟರ್ಕಿಗೆ ಇನ್ಮೇಲಿಂದ ಭಾರತದ ಯಾವುದೇ ವ್ಯವಹಾರ ನಡೀಬಾರದು ಅನ್ನುವಂತಹ ಸೂಚನೆಯನ್ನು ಕೊಡಲಾಗಿದೆ. ಅದಾದ ಮೇಲೆ ಭಾರತೀಯ ಸಿನಿಮಾ ಶೂಟಿಂಗ್ಗಳು ಕೂಡ ಟರ್ಕಿಯಲ್ಲಿ ನಡೀಬಾರದು ಅನ್ನುವಂತಹ ಪ್ರಮುಖ ಆದೇಶವನ್ನ ಭಾರತೀಯ ಸರ್ಕಾರ ಹೊರಡಿಸಿದೆ. ಅಂದ್ರೆ ಒಂದು ವೇಳೆ ನಮಗೆ ಡೈರೆಕ್ಟ್ ಆಗಿ ಎದುರು ನಿಂತರು ಕೂಡ ಅಥವಾ ನಮಗೆ ಹಿಂಬದಿಯಿಂದ ಎದುರು ನಿಂತರು ಕೂಡ ನಾವು ನಿಮ್ಮನ್ನ ಸೆದೆ ಬಡದೇ ಬಿಡಿತೀವಿ ಎನ್ನುವಂತಹ ದಿಟ್ಟ ನಿರ್ಧಾರವನ್ನ ಭಾರತ ಸರ್ಕಾರ ತೆಗೆದುಕೊಂಡಿರುವಂತೆ ಕಾಣ್ತಾ ಇದೆ. ಇನ್ನು ಕದನ ವಿರಾಮವಂತೂ ಈಗ ಸಿಕ್ಕಾಗಿದೆ, ಕದನ ವಿರಾಮ ಘೋಷಣೆ ಅಂತೂ ಆಗಿದೆ. ಆದ್ರೆ ಪಾಕಿಸ್ತಾನದ ಉದ್ದಟತನ ಇನ್ನೇನು ನಿಂತಿದೆ ಅಂತ ಹೇಳಿ ನಮಗೆ ಅನ್ನಿಸ್ತಾ ಇಲ್ಲ. ಭಾರತೀಯ ಸರ್ಕಾರ, ಭಾರತೀಯ ಸೇನೆ, ಪ್ರಧಾನಮಂತ್ರಿಗಳು ಮತ್ತು ರಕ್ಷಣಾ ಸಚಿವರು ಕೂಡಿ ಯಾವ ರೀತಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಕಾದು ನೋಡೋಣ. ಮತ್ತೆ ದೇಶದ ಹಿತದೃಷ್ಟಿಯಿಂದ ಭಾರತದ ಸರ್ಕಾರ ಯಾವುದೇ ರೀತಿಯಾದಂತಹ ನಿರ್ಧಾರವನ್ನು ಕೈಗೊಂಡ್ರು ಕೂಡ ನಾವದಕ್ಕೆ ಜೊತೆಯಾಗಿ ನಿಲ್ಲೋಣ ಅನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದಾಗಿತ್ತು ಈ ವಿಡಿಯೋ. ನಿಮ್ಗೇನನ್ಸುತ್ತೆ ಈ ವಿಚಾರದಲ್ಲಿ ಕಮೆಂಟ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್.